ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಶೇರ್ ಕಮೆಂಟ್ ಮಾಡಿ ನಮ್ಮನ್ನು ಹೀಗೆ ಪ್ರೋತ್ಸಾಹಿಸಿ. ಹೃದಯ ಬಡಿತ ಇದು ನಿಂದೇನೆ ಭಾಗ ಐವತ್ತೊಂಬತ್ತು. ರಿಷಿಗೆ ಆಕ್ಸಿಡೆಂಟ್ ಆಗಿತ್ತು. ಅದಕ್ಕೆಲ್ಲದಕ್ಕೂ ತನ್ನನ್ನೇ ಹೊಣೆ ಮಾಡಿಕೊಂಡ ಚಾರು ತನ್ನಣ್ಣನ ತಬ್ಬಿ ಅತ್ತು ದುಃಖ ಹೊರಹಾಕಿ ಅಲ್ಲಿಂದ ತೆರಳಿದ್ದಳು. ಆದರೆ ತಂಗಿಯ ಬಾಯಿಂದ ಬಂದ ಸಾಯುವ ಮಾತ ಸಹಿಸದೆ ಚಿಕಿತ್ಸೆಗೆ ಸ್ಪಂದಿಸಿದ್ದ ರಿಷಿ. It's miracle Yatishchandra. ರಿಷಿಯವರು ತುಂಬ ಅಂದರೆ ತುಂಬ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ಇನ್ಮುಂದೆ ನನ್ನ ಜವಾಬ್ದಾರಿ ಅವರನ್ನು ಮೊದಲಿನಂತೆ ಮಾಡೋದು. ಆದರೆ ಬಲಗೈ ಸರಿಯಾಗೋದು ಒಂಚೂರು ಕಷ್ಟ ಎಂದು ಉತ್ಸಾಹದಿಂದ ನುಡಿದರು ಡಾಕ್ಟರ್. ಅವನು ಬದುಕಿದರೆ ಸಾಕು ಸರ್, ಉಳಿದದ್ದು ಆಮೇಲೆ ಎಂದು ಕೈ ಮುಗಿದು ಯತೀಶ್ಚಂದ್ರ ಅವರು. ನನಗೆ ಗೊತ್ತು ಅವನ ಜೀವ ಅವಳು ಎಂದು ಎಂದು ಚಾರುಗಾಗಿ ಮರುಗಿದರು. ಚಿರು, ಅವನಿಗೆ ಏನೂ ಆಗಿಲ್ಲ ಅನ್ನೋ ವಿಷಯವನ್ನ ಅವಳಿಗೆ ತಿಳಿಸಿಬಿಡು ಎಂದು ಮಗನಿಗೆ ಆಜ್ಞಾಪಿಸಿದರು. ಆಯ್ತು ಡ್ಯಾಡ್ ಎಂದವ ಚಾರು ಫೋನಿಗೆ ಕರೆ ಮಾಡಿದ. ಅತ್ತಲಿಂದ ಸಿದ್ಧ ಉತ್ತರ ಸ್ವಿಚ್ ಆಫ್. ಅವನ ಜೊತೆಗೆ ಇದ್ದಾಗಲೇ ಅವಳ ಫೋನ್ ನೆಲಕ್ಕೆ ಬಿದ್ದು ಜೀವ ಕಳೆದುಕೊಂಡಿತ್ತು. ಪದೇ ಪದೇ ಪ್ರಯತ್ನ ಮಾಡಿ ಸೋತವ ಡ್ಯಾಡ್, ಅವಳು ಫೋನ್ಗೆ ಸಿಗ್ತಿಲ್ಲ, ಮನೆ ಬಳಿ ಹೋಗ್ತೀನಿ ಎಂದು ಹೊರಟಿದ್ದ. ಆದರೆ ಅವನಿಗೂ ತಿಳಿದಿಲ್ಲ ಅವಳು ಎಲ್ಲರ ತೊರೆದು ಗಂಟೆಗಳೇ ಉರುಳಿವೆ ಎಂದು. ಚಾರುಗೆ ಫೋನ್ ಮಾಡಿ ಸೋತಿದ್ದ ಶ್ರೀ ಬಾಗಿಲಲ್ಲೇ ನಿಂತು ಚಡಪಡಿಸುತ್ತಿದ್ದ. ಅವನಿಗೆ ಅವನ ತಪ್ಪು ಅರಿವಾಗಿದೆ. ಆದರೆ ಚಾರು ಪ್ರೀತಿ ಸಿಗಲು ಅದೆಷ್ಟು ವರ್ಷ ತಪಸ್ಸು ಮಾಡಲು ಸಿದ್ಧನಿದ್ದ. ಆದರೆ ಅಸ್ತು ಅನ್ನುವ ಅವಳೇ ಅವನನ್ನು ತೊರೆದಾಗಿತ್ತು. ಚಿರು ಹತ್ತೇ ನಿಮಿಷದಲ್ಲಿ ಶ್ರೀ ಮನೆ ಮುಂದೆ ಕಾರು ನಿಲ್ಲಿಸಿ ಚಾರು ಚಾರು ಎಂದು ಓಡಿ ಬಂದಿದ್ದ. ಏಯ್ ಯಾಕೋ ಬಂದಿದೀಯಾ ಎಂದು ಶ್ರೀ ಕೋಪದಿ ನುಡಿಯಲು. ನಿನ್ನ ಜೊತೆ ಮಾತನಾಡೋಕೆ ಟೈಮ್ ಇಲ್ಲ, ಚಾರು ಕರಿ, ಅಣ್ಣ ಹುಷಾರಾದ ಅಂತ ಹೇಳಿ ಹೋಗ್ತೀನಿ ಎಂದು ಚಿರು ಹೇಳಿದಾಗ ಅವನತ್ತ ಆಶ್ಚರ್ಯದಿಂದ ನೋಡಿ, ಯಾವ ಅಣ್ಣ, ರಿಷಿಗೆ ಏನಾಯಿತು ಎಂದ. ಆದರೆ ಅವನ ಮಾತಿಗೆ ಉತ್ತರ ನೀಡದ ಚಿರು ಚಾರು ಚಾರು ಎಂದು ಕೂಗುತ್ತಾ ಒಳಗೆ ಬಂದವ ಅವಳ ಸುಳಿವು ಕಾಣದೇ ಇದ್ದಾಗ, ಏಯ್ ಎಲ್ಲೋ ಚಾರು ಎಂದು ಕೋಪದಿ ಕೇಳಿದ. ಅವಳು ಇನ್ನೂ ಮನೆಗೆ ಬಂದಿಲ್ಲ, ಅವಳಿಗಾಗೆ ಕಾಯುತ್ತಿದ್ದೆ ಎಂದು ಮೆಲ್ಲಗೆ ನುಡಿದ ಶ್ರೀ. ಏನು ಇನ್ನೂ ಬಂದಿಲ್ವಾ, ಶಿಟ್, ಅವಳು ಆಸ್ಪತ್ರೆಯಿಂದ ಬಂದದ್ದೇ ನಾಲ್ಕು ಗಂಟೆಗಳ ಮೇಲಾಯಿತು, ಮೊದಲೇ ತಲೆಗೆ ಏಟಾಗಿತ್ತು ಎಂದು ಚಿರು ಅವಸರಿಸಿದಾಗ ಅವನ ಕೊರಳ ಪಟ್ಟಿ ಹಿಡಿದು, ಏನು ನನ್ನ ಚಾರುಗೆ ಏನು ಮಾಡಿದ್ರಿ, ಅವಳ ತಲೆಗೆ ಪೆಟ್ಟು ಅಂದರೆ ರಿಷಿ ಜೊತೆಗೆ ಹೋಗಿದ್ಲಾ ಅವಳು, ಅವಳಿಗೆ ಅಥವಾ ಪಾಪುಗೆ ಏನಾದರೂ ಆದರೆ ನಿನ್ನ ಅಣ್ಣನ ಜೀವಂತ ಸಾಯಿಸ್ತೀನಿ ಎಂದು ಚಿರುವಿನ ಮುಂದೆ ಏನೇನೋ ಒದರಿಬಿಟ್ಟ ರಿಷಿ.
ಏನು ಪಾಪುನಾ ಎಂದು ಚಿರು ಕೇಳಲು ತನ್ನ ಮಾತನ್ನ ನೆನೆದವ ಚಾರು ನನಗೆ ಪಾಪುವಿದ್ದ ಹಾಗೆ, ಅವಳಿಗೆ ಏನಾದ್ರೂ ಆದ್ರೆ ಯಾರನ್ನೂ ಸುಮ್ಮನೆ ಬಿಡಲ್ಲ ಎಂದವ ತನ್ನ ಬೈಕ್ ತೆಗೆದುಕೊಂಡು ಹೊರಟ. ಆದರೆ ಎತ್ತ? ತನ್ನೆಲ್ಲ ಆಸೆಗಳನ್ನ ತೊರೆದು ನೊಂದ ಜೀವ ಹೊರಟಾಗಿತ್ತು. ಯಾರದೋ ತಪ್ಪಿಗೆ ಆ ಜೀವ ನೋವ ತಿಂದಿತ್ತು. ನಿಮಿಷಗಳು ಉರುಳಿ ಗಂಟೆಗಳು ಆದರೂ ಅವಳ ಸುಳಿವಿಲ್ಲ. ಅತ್ತ ಶ್ರೀ ಇತ್ತ ಚಿರು ಇಬ್ಬರೂ ಹುಡುಕುತ್ತಲೇ ಇದ್ದಾರೆ. ಅವಳ ಹುಡುಕಿ ಸೋತ ಶ್ರೀ ಖಾಲಿ ರಸ್ತೆಯಲ್ಲಿ ಕುಸಿದು ಕುಳಿತು I'm sorry Charu, please ವಾಪಸ್ ಬಂದು ಬಿಡೆ ಎಂದು ಅರಚಿದ. ಅವನ ಪ್ರತಿ ಮಾತಿನಲ್ಲೂ ನೋವು ತುಂಬಿತ್ತು. ಅವನ ಪ್ರತಿ ಹನಿಯೂ ಪಶ್ಚಾತ್ತಾಪದಿಂದ ಹೊರಬಂದಿತ್ತು. I'm very sorry ಕಣೆ, ನೀನು ಬೇಕು ನಂಗೆ. ನನ್ನ ಜೊತೆ ಇದ್ದು ಎಷ್ಟಾದರೂ ಶಿಕ್ಷೆ ಕೊಡಮ್ಮ, ಆದರೆ ಹೀಗೆ ಹೋಗಬೇಡ್ವೇ ಎಂದು ಅಳುತ್ತಿದ್ದ ಮುಖವ ಮುಚ್ಚಿ. ಅವನಿಗೆ ಜ್ಞಾನೋದಯ ಆಗುವಷ್ಟರಲ್ಲಿ ಕಾಲ ಬದಲಾಗಿತ್ತು, ಸಮಯ ಕೈ ಜಾರಿತ್ತು. ಅವಳ ಹುಡುಕಲು ಸೋತವ ಮನೆಗೆ ವಾಪಸಾದ. ಆದರೆ ಪ್ರತಿ ವಸ್ತುವಿನಲ್ಲೂ ಅವಳ ನೆನಪೇ ಕಾಡಿದಾಗ ಹುಚ್ಚನಂತೆ ಕೂಗುತ್ತಾ ಅರಚುತ್ತಾ ಅವಳ ಫೋಟೋ ಹಿಡಿದು ನಂಗೆ ಹೇಳದೆ ಎಲ್ಲಿ ಹೋದೆ ನೀನು? ನಿನ್ನ ಆರೋಗ್ಯ ಚೆನ್ನಾಗಿಲ್ಲ ಕಣೆ, ಈ ಸಮಯದಲ್ಲಿ ಮತ್ತೊಂದು ಆಕ್ಸಿಡೆಂಟ್ ಮಾಡಿಕೊಂಡು ನನ್ನ ಬಿಟ್ಟು ಎಲ್ಲಿ ಹೋದೆ? ವಾಪಸ್ ಬಾರೆ, ನೀನಿಲ್ಲದೆ ನಂಗೆ ಜೀವನಾನೇ ಇಲ್ಲ ಕಣೆ, ಪ್ಲೀಸ್ ಬಾ ಎಂದು ರೋದಿಸುತ್ತಾ ಮಲಗಿದ. ಇತ್ತ ಚಿರುವು ಅವಳನ್ನ ಹುಡುಕಲು ನೋಡಿ ಸೋತು ವಿಷಯವನ್ನ ಯತೀಶ್ಚಂದ್ರ ಅವರಿಗೆ ಮುಟ್ಟಿಸಿದ್ದ. ಏನು ಹೇಳ್ತಿದೀಯ ಚಿರು, ಆ ಅಯೋಗ್ಯನ ಬಳಿ ಅವಳಿಲ್ಲ ಅಂದ್ರೆ ಈ ರಾತ್ರಿಯಲ್ಲಿ ಅವಳೆಲ್ಲಿ ಹೋಗ್ತಾಳೆ ಎಂದು ಚಿಂತಿಸುತ್ತಾ ನುಡಿದರು ಯತೀಶ್ಚಂದ್ರ. ನನಗೂ ಅದೇ ಭಯವಾಗ್ತಿದೆ ಅಪ್ಪ, ಅವಳು ಒಂಟಿಯಾಗಿ, ಆರೋಗ್ಯ ಬೇರೆ ಸರಿಯಿಲ್ಲ, ನಾನು ಇಷ್ಟು ಹೊತ್ತು ಅವಳನ್ನ ಹುಡುಕಿದೆ ಎಂದು ಬೇಸರದಿಂದ ನುಡಿದ. ಸರಿ, ನಾನು ನನ್ನ ಟೀಮ್ಗೆ ಹೇಳ್ತೀನಿ, ನೀನು ಹುಡುಕ್ತಿರು, ಅವಳು ಸಿಕ್ಕಾಗ ಆ ಅಯೋಗ್ಯ ಚೆನ್ನಾಗಿ ನೋಡಿಕೊಳ್ಳೋಲ್ಲ ಅಂದರೆ ನಾವೇ ಕರೆದುಕೊಂಡು ಹೋಗೋಣ. ಹೇಗಿದ್ದರೂ ರಿಷಿ ಅವಳನ್ನ ಒಪ್ಪಿದ್ದಾನೆ, ನಮ್ಮದೇನಿದೆ. ಆದರೆ ಅವಳು ಸಿಗುವ ತನಕ ಈ ವಿಷಯ ಅವನ ಹತ್ತಿರ ಹೇಳುವುದು ಬೇಡ ಎಂದು ಚಿರುಗೆ ಹೇಳಿ ತಾವು ತನ್ನ ಸ್ಟೇಷನ್ಗೆ ಕರೆ ಮಾಡಿದರು. ಓಕೆ ಡ್ಯಾಡ್ ಎಂದವ ಮತ್ತೆ ತಂಗಿಯ ಹುಡುಕುವ ಕೆಲಸದಲ್ಲಿ ನಿರತನಾದ. ದಿನಕರ ಯಾರ ಅಪ್ಪಣೆಯೂ ಕೇಳದೆ ತನ್ನ ಕೆಲಸದಲ್ಲಿ ತೊಡಗಿದ್ದ. ತಂಗಿಗಾಗಿ ಅಲೆದ ಚಿರು ಎಲ್ಲೋ ಒಂದು ಕಡೆ ಕಾರ್ ನಿಲ್ಲಿಸಿ ಅದರಲ್ಲೇ ಮಲಗಿದ್ದ. ಬೆಳಗ್ಗೆ ಸಹ ಎಚ್ಚರವಾದ ತಕ್ಷಣ ಅವಳ ಹುಡುಕಿ ಹೊರಟ. ಮಾರ್ಗ ಮಧ್ಯದಲ್ಲಿ ರಿಷಿಗೆ ಪ್ರಜ್ಞೆ ಬಂದಿದೆ ಎಂಬ ಮಾತು ಕೇಳಿ ಮತ್ತೆ ಆಸ್ಪತ್ರೆಗೆ ವಾಪಸಾಗಿದ್ದ. ರಿಷಿ ಹೇಗಿದ್ದೀಯಾ ಎಂದು ಪ್ರೀತಿಯಿಂದ ಕೇಳಿದರು ಸೂರ್ಯಕಾಂತ್ ಮಗನ ತಲೆ ನೇವರಿಸುತ್ತಾ. ಪರ್ವಾಗಿಲ್ಲ ಅಪ್ಪ ಎಂದು ತಡವರಿಸಿ ನುಡಿದವನ ಇನ್ನೂ ಕೂರಲು ಬೆನ್ನು ಸಹಕಾರ ನೀಡುತ್ತಿಲ್ಲ.
ಯಾಕೋ ಹೀಗೆ ಮಾಡ್ಕೊಂಡೆ, ಯಾವಾಗ್ಲೂ ಹುಷಾರಾಗಿರ್ತಿದ್ದೆ ಎಂದು ಧರಣಿ ಕಣ್ತುಂಬಿಕೊಂಡು ಕೇಳಲು, ಚಿಕ್ಕಮ್ಮ ಏನೋ ಕೆಟ್ಟ ಗಳಿಗೆ ಬಿಡಿ ಎಂದು ನಕ್ಕವನ ಕಣ್ಣುಗಳು ಆವಾಗಿನಿಂದ ತನ್ನ ತಂಗಿಯ ಅರಸುತ್ತಿವೆ. ಏನು ಯಾರು ಬೇಕು ರಿಷಿ ಎಂದು ಸುಧಾ ಕೇಳಲು, ಅಜ್ಜಿ ಎಲ್ಲಮ್ಮ ಎಂದು ಮಾತು ತೇಲಿಸಿದ. ಅದು ಅದು ಎಂದು ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು ಎಲ್ಲ. ಏನಾಯ್ತು ಹೇಳಿ ಎಂದು ಅವ ಕೇಳಿದಾಗ, ನಿನ್ನ ತಂಗಿ ಬಂದು ಜಾತ್ರೆ ಮಾಡಿದ್ಲು, ಅದಕ್ಕೆ ಎದೆ ಹೊಡ್ಕೊಂಡು ಹೋದ್ರು ಅಮ್ಮ ಎಂದು ಕಣ್ಣೀರ ನಾಟಕ ಮಾಡಿದಳು ಪೂರ್ಣಿಮಾ. ಪೂರ್ಣಿ, ನೀನು ಸ್ವಲ್ಪ ಬಾಯಿ ಮುಚ್ತೀಯಾ ಎಂದು ಗದರಿದರು ಸಾಗರ್. ಸ್ವಲ್ಪ ಬಿಪಿ ಜಾಸ್ತಿ ಆಗಿದೆ ಅಷ್ಟೇ ಕಣಪ್ಪ ಎಂದರು. ಅದಾಗಲೇ ಅವನ ಕಣ್ಣು ತುಂಬಿತ್ತು. ನಿಮ್ಗೆ ಹೇಳಿಲ್ವಾ ಯತೀಶ್ಚಂದ್ರ ಅವರಿಗೆ ಮೆಂಟಲಿ ಸ್ಟ್ರೆಸ್ ಕೊಡಬೇಡಿ ಅಂತ, ಎಲ್ಲ ಹೊರಗೆ ಹೋಗಿ ಎಂದು ಬೈದು ಕಳುಹಿಸಿದರು ಡಾಕ್ಟರ್. ತನ್ನ ತಂಗಿಯ ನೆನೆದವ ಹಾಗೆ ಕಣ್ಮುಚ್ಚಿದ. ರಿಷಿಗೆ ಅಪಘಾತ ಆಗಿದ್ದ ವಿಷಯ ಕೇಳಿ ಓಡಿ ಬಂದಿದ್ದಳು ಸಂಹಿತಾ. ಮೊದಲು ಒಳಗೆ ಬಿಡಲು ಒಪ್ಪದ ಮನೆಯವರು ಕಾಡಿ ಬೇಡಿದ ನಂತರ ಒಪ್ಪಿ ಕಳುಹಿಸಿದ್ದರು. ಸರ್, ಯಾಕೆ ಹೀಗೆ ಮಾಡ್ಕೊಂಡ್ರಿ, ಯಾಕೆ ಫಾಸ್ಟ್ ಡ್ರೈವ್ ಮಾಡೋಕೆ ಹೋದ್ರಿ ಎಂದು ಅಳುತ್ತಾ ನುಡಿದಳು. ಸಂಹಿತಾ ಕಣ್ಣೀರು ಹಾಕುವಾಗ ಕೈ ಅಲುಗಾಡಿಸಿ ಎಚ್ಚರವಾದ ರಿಷಿ, ಸರ್ ಹೇಗಿದ್ದೀರಾ ಎಂದು ಬಹು ಪ್ರೀತಿಯಿಂದ ಕೇಳಿದಳು. ನಾನೇನಾದ್ರೂ ಇರಲಿ, ನಿನ್ನ ಲಗೇಜ್ ಪ್ಯಾಕ್ ಮಾಡಿಕೊ, ನನ್ನ ಮನೆಗೆ ಬರಬೇಕು ಎಂದು ಮೆಲ್ಲಗೆ ಎದ್ದು ಕುಳಿತ. ನಾ ನಾನ್ ನಾನ್ ನಿಮ್ಮನೆಗಾ ಸರ್ ಎಂದು ಆಶ್ಚರ್ಯದಿ ಕೇಳಲು, ಹೌದು, ಬರಲೇಬೇಕು, ನನಗಾಗಿ ಅಲ್ಲ ಎಂದಾಗ ಪ್ರಶ್ನಾರ್ಥವಾಗಿ ಅವನ ನೋಡಲು ತನ್ನ ಎಡಗೈ ಅವಳ ಒಡಲ ಮೇಲೆ ಇಟ್ಟು ಇವರಿಗಾಗಿ ಎಂದಿದ್ದ. ಅವನ ಮಾತಿಗೆ ದಂಗಾಗಿ ಅವನ ನೋಡಲು, ನನಗೆ ಹೇಗೆ ವಿಷಯ ಗೊತ್ತಾಯ್ತು ಅಂತಾನಾ ಎಂದು ಕೇಳಲು ಮೌನವಾಗಿ ತಲೆ ಆಡಿಸಿದಳು. ನೀನು ನಿನ್ನೆ ಸಂಗೀತಾ ಜೊತೆ ಮಾತನಾಡುತ್ತಿದ್ದೆ ಅಲ್ವಾ ಕ್ಯಾಂಟೀನ್ ಹಿಂದ್ಗಡೆ ಗೋಡೆಯ ಬಳಿ. ಎಂದಾಗ ಗಾಬರಿಯ ಮುಖ ಮಾಡಿ ಅವನ ಕಡೆಗೆ ನೋಡಲು, ನಾನು ನೀವಾಡಿದ ಎಲ್ಲ ಮಾತು ಕೇಳಿಸಿಕೊಂಡೆ ಎಂದು ಅವಳ ಕೆಕ್ಕರಿಸಲು ತಲೆ ತಗ್ಗಿಸಿ ನಿಂತಳು. ನಾನು ತಪ್ಪು ಮಾಡಿದೆ ನಿನ್ನ ಕೇಳದೆ ನಿನ್ನ ಸೇರಿ. ನೀನೂ ತಪ್ಪು ಮಾಡಿದೆ ಬೇರೆ ಪ್ರಿಕಾಷನ್ ತೆಗೆದುಕೊಳ್ಳದೆ. ಆದರೆ ಆ ಪುಟ್ಟ ಮಗು ಏನು ಮಾಡಿತ್ತು ಎಂದು ಅವಳನ್ನೇ ಕೆಕ್ಕರಿಸಿ ನೋಡಿ ಕೇಳಲು, ಅದು ಸರ್ ಎಂದು ತಡವರಿಸಿದಳು. ನಾನು ಎಲ್ಲ ಕೇಳಿಸಿಕೊಂಡೆ ಸಂಹಿತಾ, ಈ ಮಗುಗೆ ನಾನು ಅಪ್ಪ. ನನ್ನ ಕೇಳದೆ ಮಗುನ ತೆಗೆಸುವ ನಿರ್ಧಾರ ಯಾಕೆ ಮಾಡಿದೆ ಎಂದಾಗ ಅವನ ಕೈ ಹಿಡಿದು ಕಣ್ಣಿಗೊತ್ತಿಕೊಂಡು, ನಿಮಗೆ ಅನ್ನಬಾರದ ಮಾತೆಲ್ಲ ಅಂದು ಬಿಟ್ಟಿದ್ದೀನಿ ಸರ್, ಈಗ ನನಗೆ ನಿಮ್ಮ ಬೆಲೆ ತಿಳಿದಿದೆ.
ಆದರೆ ನೀವು ನನ್ನ ಒಪ್ಪಿಕೊಂಡಿಲ್ಲ. ನಿನ್ನೆ ಬೆಳಗ್ಗೆಯೇ ಕನ್ಫರ್ಮ್ ಆಯ್ತು. ಆದರೆ ಈ ವಿಷಯ ಹೇಳಿ ಸಿಂಪತಿಯಿಂದ ನಿಮ್ಮ ಪ್ರೀತಿನ ಪಡೆಯೋಕೆ ನನಗಿಷ್ಟ ಇರಲಿಲ್ಲ ಸರ್. ಅದಲ್ಲದೆ ಲೋಕದ ದೃಷ್ಟಿಯಲ್ಲಿ ನಾನಿನ್ನೂ ಅವಿವಾಹಿತ ಹೆಣ್ಣು. ಈಗ ತಿಳಿಯದಿದ್ದರೂ ಇನ್ನೆರಡು ತಿಂಗಳಿಗೆ ಎಲ್ಲರಿಗೂ ತಿಳಿದರೆ ನನ್ನ ನೋಡುವ ದೃಷ್ಟಿ ಬದಲಾಗುತ್ತೆ ಸರ್. ಆಗ ನಾನೇನು ಮಾಡಲಿ? ನನ್ನ ಮನೆಯವರಿಗೆ ಅವಮಾನ ಆಗುತ್ತೆ. ನನಗೂ ಮಗುವಿನ ಮೇಲೆ ತುಂಬಾ ಪ್ರೀತಿ ಇದೆ ಸರ್. ಆದರೆ ಅನಿವಾರ್ಯ ಆಗಿ ತೆಗೆಸುವ ಮಾತನಾಡಿದೆ. ಆ ಮಾತಿನಿಂದ ನಿಮಗೆ ಈ ಸ್ಥಿತಿ ಬರುತ್ತೆ ಅಂತ ಊಹೆ ಮಾಡಿರಲಿಲ್ಲ ಸರ್. ನನ್ನ ಕ್ಷಮಿಸಿಬಿಡಿ ಎಂದು ಕಣ್ಣೀರು ಹಾಕುವಾಗ ಅಯ್ಯೋ ಅನಿಸಿ. ನನ್ನದು ಕ್ಷಮೆ ಇರಲಿ ಸಂಹಿತಾ. ನೀನು ಮಗು ತೆಗೆಸುವ ಮಾತನಾಡಿದಾಗ ನನಗೆ ಕೋಪ ಬಂತು. ಜೊತೆಗೆ ನನ್ನ ಅಸಹಾಯಕತೆ ನನ್ನ ಚುಚ್ಚಿಸಿತ್ತು. ಅಲ್ಲಿ ವಂಡರ್ ಬಂದಾಗ ಅವಳ ಮೇಲೆ ಎಲ್ಲ ಕೋಪ ಹಾಕಿ ಬರುವಾಗ ಹೀಗಾಯಿತು. ನೀನು ಕಾರಣ ಅಲ್ಲ. ನನ್ನ ತಪ್ಪು ತಿಳುವಳಿಕೆ ಇದಕ್ಕೆ ಕಾರಣ ಎಂದು ಕಣ್ಣೀರ ಒರೆಸಲು ಇವಾಗ ನೀವು ನನ್ನ ಒಪ್ಕೋತೀರಾ ಸರ್ ಎಂದು ಆಸೆ ಕಂಗಳಿಂದ ಕೇಳಿದಳು. ಖಂಡಿತ. ಆದರೆ ನಿನಗೂ ಮುಂಚೆ ನಾನು ಒಬ್ಬಳನ್ನ ಪ್ರೀತಿ ಮಾಡ್ತಿದ್ದೆ. ಅದಂತೂ ಬದಲಾಯಿಸದ ಸತ್ಯ. ಅದನ್ನ ಒಪ್ಪಿ ನನ್ನ ಜೊತೆ ಇರಬಹುದು ಎಂದಾಗ ಅವನ ಗತದ ಚಿಂತೆ ಇರದವಳು ತಲೆ ಆಡಿಸಿ ಸರಿ ಈಗ ನಿನ್ನ ಮನೆಗೆ ಹೋಗು. ನಾನು ಹುಷಾರಾದ ಮೇಲೆ ನಾನೇ ಬಂದು ಕರೆದುಕೊಂಡು ಹೋಗ್ತೀನಿ ಎಂದಾಗ ಖುಷಿಯಿಂದ ತಲೆ ಆಡಿಸಿ thank you sir, ನಿಮಗಾಗಿ ಕಾಯ್ತಿರ್ತೀನಿ ಎಂದು ಅವನ ಹಣೆಗೆ ಮುತ್ತಿಟ್ಟು ಎದ್ದು ಹಿಂದಿರುಗಿದವಳ ಮುಂದೆ ನಿಂತಿದ್ದರು ಸೂರ್ಯವಂಶಿ ಮನೆಯವರು. ಮತ್ತೆ ಸಿಗುವ. ಅಭಿಪ್ರಾಯಗಳನ್ನು ತಪ್ಪದೆ.